ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಇತ್ತ ರೂಮ್ ಒಳಗಡೆ ಮಡದಿಯನ್ನು ಲಾಕ್ ಮಾಡಿ ಹೋಗಿದ್ದ ವೃಷಭ್. ಆದರೆ ಮೌಲ್ಯ ಸಾಹಸ ಮಾಡಿ ಬಾಲ್ಕನಿಯಿಂದ ಸೀರೆ ಹಾಕಿ ಇಳಿದು ಹಿಂದೆ ಗೇಟ್ ಕಡೆಗೆ ಬರುವಾಗ ಎದುರಿಗೆ ವೃಷಭ್ ಕಂಡಿದ್ದ. ತನ್ನ ಹೆಂಡತಿ ಇಷ್ಟು ದೊಡ್ಡ ಕಟ್ಟಡವನ್ನು ಇಳಿದು ಬಂದಿರುವುದು ಕಂಡು ಮೆಚ್ಚಿದ. ಅವನನ್ನು ನೋಡಿ ಕೋಪದಲ್ಲಿ ಓಡಿ ಬರುವ ಮೌಲ್ಯ, ವೃಷಭ್ ಅಂತೂ ಬಂದ್ರಾ? ನಿಮ್ಗೇನು ಲೂಸಾ? ಈಗಲೇ ಆರು ಗಂಟೆ ಆಯಿತು. ಅಕ್ಕ ತಪ್ಪು ಮಾಡಿದ್ರು ಅಂತ ಅವ್ರು ಏನಾದರೂ ಆಗಲಿ ನನಗೇನು ಅಂತ ಹೇಳಿ ವರ್ಕ್ ಮಾಡೋಕ್ಕೆ ಪಕ್ಕದ ರೂಮಿಗೆ ಹೋಗ್ತೀರಾ? ಈಗ ಜಾಗಿಂಗ್ ಮಾಡಿ ಬರ್ತಾ ಇದ್ದೀರಾ? ಈ ವಿಲ್ಲಾ ಮೇಲೆ ರೂಮ್ನಿಂದ ಕೆಳಗೆ ಬರೋಕೆ ಇಷ್ಟು ಟೈಮ್ ಬೇಕಾಯಿತು. ಮೊದಲೇ ಎತ್ತರ ಅಂದರೆ ಭಯ ನನಗೆ, ಆದರೂ ವಿಭಾ ಅಕ್ಕನಿಗಾಗಿ ಬಂದೆ. ಇರಲಿ, ಈಗ ಇನ್ನೂ ನಾನು ವೆಯ್ಟ್ ಮಾಡಲ್ಲ, ನಾನಿನ್ನೂ ವೆಯ್ಟ್ ಮಾಡಲ್ಲ. ಈಗಲೇ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಈಗಲೇ ಹೊರಟೆ ನಾನು. ನೀವು ನನ್ನ ಈ ವಿಚಾರದಲ್ಲಿ ತಡೆದ್ರೆ ಯಾವುದೇ ಕಾರಣಕ್ಕೂ ನಾನು ಸುಮ್ಮನೆ ಇರಲ್ಲ. Trust me, ಈ ವಿಚಾರಕ್ಕೆ ನಾನು ನಿಮ್ಮನ್ನು ಅಪೋಸ್ ಮಾಡಬಲ್ಲೆ. Don't stop me ಎಂದು ಒಂದೇ ಉಸಿರಿನಲ್ಲಿ ಒದರಿ ಇನ್ನೇನು ಹೋಗಬೇಕು. ಮೌಲ್ಯ ಎಂದ ವಿಭಾ ಧ್ವನಿ ಕೇಳಿಸ್ತು. ತಕ್ಷಣ ಆ ಕಡೆ ನೋಡಿದಾಗ ವಿಭಾ ಕಂಡ್ಲು. ಅವಳನ್ನು ನೋಡಿ ಅಚ್ಚರಿಯಾದಳು ಮೌಲ್ಯ. ವಿಭಾಕ್ಕ ಎಂದು ಆಶ್ಚರ್ಯದಿಂದ ನೋಡುವಾಗ, ಹೌದು ನಾನೇ ಮೌಲ್ಯ ಎನ್ನುತ್ತಾ ನಡೆದ ಎಲ್ಲ ವಿಚಾರ ಹೇಳೋಕೆ ಶುರು ಮಾಡಿದ್ಲು ವಿಭಾ. ಅದನ್ನು ಕೇಳ್ತಾ ಮೌಲ್ಯ ಕೂಡ ಬೆರಗಾಗಿ, ಏನು ಥಾಮಸ್ ಸಿ I ಡಿನಾ ಎಂದು ಕೇಳಿದಾಗ ಹೌದೆನ್ನುತ್ತಾ ಎಲ್ಲ ಹೇಳಿದ ವಿಭಾ ತನ್ನ ಕೈಗಳು ಜೋಡಿಸ್ಕೊಂಡು, ಮೌಲ್ಯ ನೀನು ನನಗಾಗಿ ಆ ನೀಚನ ಬಗ್ಗೆ ಕೇಳಿ ತಿಳಿದು ಬಂದು ಬುದ್ಧಿ ಹೇಳಿ ಎಚ್ಚರಿಕೆ ಕೂಡ ಕೊಟ್ಟೆ. ಆದರೆ ನಾನು ನಿನ್ನ ಯಾವ ಮಾತು ಕೇಳದೆ ತಪ್ಪು ಮಾಡಿಬಿಟ್ಟೆ. ಪ್ಲೀಸ್ ನನ್ನ ಕ್ಷಮಿಸು ಮೌಲ್ಯ ಎಂದು ಕ್ಷಮೆ ಕೇಳಿದ್ಲು. ಅವಳ ಕಣ್ಗಳು ತುಂಬಿತ್ತು. ಪಶ್ಚಾತ್ತಾಪ ಪಟ್ಟು ಬೇಡಿದ ಕ್ಷಮೆಗೆ ಮೌಲ್ಯ ಕರಗಿ, ಅಕ್ಕ ನಾನು ಮೌಲ್ಯ ವರ್ಧನ್ ಅಷ್ಟೇ, ವೃಷಭ್ ವರ್ಧನ್ ಅಲ್ಲ, ಕ್ಷಮೆ ಇಲ್ಲ ಅನ್ನೋಕೆ ಎಂದು ವೃಷಭ್ ಕಡೆಗೊಮ್ಮೆ ನೋಡಿದ್ಲು. ಅವನಂತೂ ನುಂಗಾಕುವ ಹಾಗೆ ನೋಡ್ತಿದ್ದ. ಈಗೇನು ಹೇಳ್ದೆ ನಿಂತಿದ್ದಾರೆ ಅಂದರೆ ರೂಮ್ನಲ್ಲಿ ಇದಕ್ಕೆ ಉತ್ತರ ಕೊಡಬಹುದು ವೃಷಭ್ ವರ್ಧನ್ ಎಂದ್ಕೊಂಡು ಇಹಿ ಎಂದು ಅಲ್ಲು ಬಿಟ್ಟು ತಕ್ಷಣ ವಿಭಾ ಕಡೆ ನೋಡಿ, ಸದ್ಯ ಯಾವ ಅನಾಹುತ ಆಗಲಿಲ್ಲ, ಅದೇ ಮುಖ್ಯ. ಅಕ್ಕ ನಿಮ್ಗೇನೂ ಆಗದೆ ನೀವು ಸೇಫ್ ಆಗಿದ್ದು ಸಾಕು ನನಗೆ, ಈ ಕ್ಷಮೆ ಏನೂ ಬೇಕಿಲ್ಲ ಎಂದು ಚಂದದ ಮುಗುಳು ನಗೆ ನೀಡಿದ್ಲು ಮೌಲ್ಯ. ನಂತರ ವೃಷಭ್, ದ ನೀನು ಹೋಗಿ ರೆಸ್ಟ್ ಮಾಡು, ಮತ್ತೆ ನಾವು ವರ್ಧನ್ ಹೋಟೆಲ್ಗೆ ಹೋಗಬೇಕು, ನಿನ್ನ ಎಂಗೇಜ್ಮೆಂಟ್ ಇದೆ ಎಂದು ಎಚ್ಚರಿಸುತ್ತಾನೆ ವೃಷಭ್ ವರ್ಧನ್. ಸರಿ ನಾನು ಹೋಗಿರ್ತೀನಿ ಎಂದು ವಿಭಾ ಅಲ್ಲಿಂದ ತನ್ನ ರೂಮ್ಗೆ ಹೋದ್ಲು. ಮೌಲ್ಯ ಇನ್ನೂ ವಿಭಾ ಕಡೆಗೆ ನೋಡ್ತಾ ನಿಂತಿರಲು, ಮೌಲ್ಯ ಮೇಡಮ್ ಅಲ್ಲೇ ನಿಂತು ತಪಸ್ ಮಾಡಬೇಕು ಅಂತ ಇದ್ದೀರಾ? ಪೊಲೀಸ್ ಸ್ಟೇಷನ್ಗೆ ಹೋಗಿ ಗಂಡನ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡಬೇಕು ಅಂತ ಸ್ಕೆಚ್ ಹಾಕ್ತಾ ಇದ್ದೀರಾ ಎಂದು ಉಪ್ಪು ಕುಣಿಸಿ ಕೇಳುತ್ತಾನೆ ವೃಷಭ್. ಡೌಟ್ ಇತ್ತು, ಈ ವೃಷಭ್ ವರ್ಧನ್ ಅವರು ಈಗ ಅಷ್ಟು ಬೇಗ ಸೋಲಲ್ಲ ಅಂತ. ಆದರೂ ತಲೆ ಕೆಟ್ಟು ಅಕ್ಕನ ಮೇಲೆ ಕೋಪ ಮಾಡಿಕೊಂಡು ರಿವರ್ಸ್ ಗೇರ್ ಹಾಕ್ಬಿಟ್ಟ ಅಂತ ಡೌಟ್ ಕೂಡ ಬಂತು ಅಷ್ಟೆ. ಪರವಾಗಿಲ್ಲ, ನಮ್ಮ ಯಜಮಾನ್ರು ಸುಮ್ಮನೆ ಅಲ್ಲ ಎಂದು ಅವನದ್ದೇ ಹುಬ್ಬು ಗುಣಿಸಿ ಕೇಳ್ತಾಳೆ ಮೌಲ್ಯ. ಅವಳ ಮುದ್ದು ಮುಖ ನೋಡಿ ಅವನ ರೀತಿಯೇ ಉತ್ತರ ಕೊಟ್ಟಿದ್ದು ನೋಡಿಯೂ ಮನಸ್ಸಲ್ಲೇ ನಕ್ಕು ಏನೂ ಉತ್ತರಿಸದೆ ತನ್ನ ಪಾಡಿಗೆ ಅಲ್ಲಿಂದ ಹೊರಟನು ವೃಷಭ್ ವರ್ಧನ್. ರೂಮಿಗೆ ಬಂದು ತನ್ನ ಪಾಡಿಗೆ ಟೀ ಕುಡಿಯುತ್ತಿದ್ದ ವೃಷಭ್ ಕಣ್ಣು ಮಾತ್ರ ವಿಭಾನ ಎಂಗೇಜ್ಮೆಂಟ್ಗೆ ತಯಾರಾಗಲು ಸೀರೆ ಹುಡುಕ್ತಿದ್ದ ತನ್ನ ಮಡದಿ ಕಡೆಗೆ ಹಾರಿತ್ತು. ಎಲ್ಲೋ ಒಂದು ಕಡೆ ಅವನ ಮನಸ್ಸು ಮೌಲ್ಯ ನಿದ್ರೆ ಮಾತ್ರೆ ಹಾಕ್ತಿದ್ದ ವಿಭಾ ಪ್ಲಾನ್ ತಿಳಿದು ಉಲ್ಟಾ ಮಾಡಿದ್ದು ಮೆಚ್ಚಿ ಹೊಗಳಲು ಹೇಳಿತ್ತು. ಅದೆಷ್ಟು ಸಮಯಗಳಲ್ಲಿ ಈ ಹಿಂದೆ ಮೌಲ್ಯ ಕುಟುಂಬದ ಮರ್ಯಾದೆ ಹೋಗುವಂತೆ ಕೆಲಸಗಳನ್ನು ಮಾಡಿದ್ಲು. ಆದರೆ ಮೊದಲ ಬಾರಿ ತನ್ನ ಮನೆ ಮರ್ಯಾದೆ ಕಾಪಾಡಲು ಒಬ್ಬಂಟಿಯಾಗಿ ಒಂಟಿಯಾಗಿ ಹೋರಾಟ ಮಾಡಲು ನಿಂತಿದ್ದು ವೃಷಭ್ ಮನಸ್ಸಿಗೆ ಹಿಡಿಸಿತ್ತು. ತನ್ನ ಅಕ್ಕನ ಜೀವನ ಕಾಪಾಡಲು ಮೌಲ್ಯ ಕೂಡ ಕಾರಣ ಎನ್ನುವುದು ಒಪ್ಪಲೇಬೇಕಾದ ವಿಚಾರವಾಗಿತ್ತು. ಅಷ್ಟೆಲ್ಲ ಮಾಡಿದ ಮೌಲ್ಯ ತನ್ನಿಂದಲೂ ಅವನ ಅಕ್ಕನ ಜೀವನ ಹಾಳಾಗದೆ ಉಳೀತು ಎಂದು ಬೀಗದೆ ಹಿಗ್ಗದೆ ಇದ್ದದ್ದು ಇನ್ನಷ್ಟು ಖುಷಿ ತರಿಸುವ ವಿಚಾರವಾಗಿತ್ತು. ಯಾಕೋ ಹೆಂಡತಿಯ ಈ ಮೆಚ್ಚುಗೆಯ ಕೆಲಸಕ್ಕೆ ಮನಸಾರೆ ಮೆಚ್ಚುಗೆಯನ್ನು ಹೇಳಬೇಕು ಅನ್ನಿಸ್ತು ಅವನಿಗೆ. ಅವಳಂತೂ ಸೀರೆಗಳನ್ನು ತನ್ನ ಮೈಮೇಲೆ ಹಾಕೊಂಡು ಯಾವುದು ಚೆನ್ನಾಗಿ ಕಾಣಿಸ್ತದೆಯೋ ಎಂದು ಕನ್ನಡಿ ಮುಂದೆ ನಿಂತು ನೋಡ್ಕೊಳ್ತಿದ್ಲು. ಅವಳ ತಲೆಯಲ್ಲಿ ಕಿಂಚಿತ್ತೂ ತಾನು ಮೇಲು ಮತ್ತೊಬ್ಬರು ಕೀಳು ಎನ್ನುವ ಗುಣವಿಲ್ಲದ್ದು ಕಂಡು ಇನ್ನಷ್ಟು ಮುದ್ದುಕ್ಕಿತ್ತು ಅವನಿಗೆ. ತನ್ನ ಹೆಂಡತಿ ಮುಂಚಿನ ರೀತಿ ಇಲ್ಲ ಎಂದು ಅರಿವಾಗಿತ್ತು ಅವನಿಗೆ. ಪಿಂಕ್ ಸ್ಯಾರಿ ಒಂದನ್ನು ತನ್ನ ಹೆಗಲ ಮೇಲೆ ಹಾಕ್ಕೊಂಡು ಇದು ನನಗೆ ಚೆನ್ನಾಗಿ ಕಾಣಿಸುತ್ತಾ ಎಂದು ತನಗೆ ಪ್ರಶ್ನೆ ಮಾಡ್ಕೊಳ್ತಿದ್ದವಳನ್ನು ನೋಡಿ, ಪಿಂಕ್ಗಿಂತ ಬ್ಲೂ ಚೆನ್ನಾಗಿರುತ್ತೆ ಎಂದ ಟೀ ಕುಡಿಯುತ್ತಾ. ನನ್ನ ಗಂಡ ನನಗೆ ಸೀರೆ ಯಾವುದು ಚೆನ್ನಾಗಿರುತ್ತೆ ಅಂತ ಹೇಳಿದ್ನಾ ಎನ್ನುವ ಹಾಗೆ ಕಣ್ಣು ಬಿಟ್ಟು ಕಣ್ಣು ಮುಚ್ಕೊಂಡು ಅವನ ಕಡೆ ನೋಡಲು, ಯಾಕೆ ಮೌಲ್ಯ ಮೇಡಮ್ ತಿಂದಾಕುವ ಹಾಗೆ ನೋಡೋದು ಎಂದು ಕೇಳ್ತಾನೆ. ದಿಢೀರಂತ ಹಾರ್ಟ್ ಅಟ್ಯಾಕ್ ಆಗುವ ಹಾಗೆ ಪಿಂಕ್ ಬೇಡ ಬ್ಲೂ ಹಾಕು ಅಂತ ಉತ್ತರ ಕೊಟ್ಟರೆ ಯಾರಿಗೆ ತಾನೇ ಆಶ್ಚರ್ಯ ಆಗಲ್ಲ, ನೀವೇ ಹೇಳಿ ಆದರ್ಶಪತಿಗಳೇ ಎಂದು ಸೀರೆ ಹಿಡ್ಕೊಂಡು ಅವನ ಮುಂದೆ ನಿಂತು ಕೇಳ್ತಾಳೆ ಮೌಲ್ಯ. ಹೇಳಬೇಕು ಅನ್ನಿಸ್ತು ಹೇಳ್ದೆ, ಕೇಳೋಕೆ ಇಷ್ಟ ಇಲ್ಲ ಅಂದರೆ ಬಿಟ್ಬಿಡು ಎಂದು ಟೀ ಪೂರ್ತಿ ಕುಡಿದು ಕಪ್ ಅವಳ ಕೈಗೆ ಕೊಟ್ಟ. ನೇರವಾಗಿ ಬ್ಲೂ ಸೀರೆ ಹಾಕು ಮೌಲು ಅನ್ಬಹುದಲ್ಲ ಎಂದು ಬಲು ಮುದ್ದಾಗಿ ಕೇಳಿದಾಗ, ಇನ್ನೂ ಆ ಲೆವೆಲ್ ನೀವು ರೀಚ್ ಆಗಿಲ್ಲ ಮೌಲ್ಯ ಮೇಡಮ್ ಎಂದು ತನ್ನ ಬಟ್ಟೆ ಹಿಡಿದು ಸ್ನಾನದ ಮನೆಗೆ ಹೊರಟಿದ್ದ. ಯಾಕೋ ಅವಳಿಗೆ ಸ್ವಲ್ಪ ಬೇಜಾರಾಯಿತು. ಇವನನ್ನು ಉಳಿಸ್ಕೊಳ್ಳಲು ಇನ್ನೂ ಎಷ್ಟು ಸರ್ಕಸ್ ಮಾಡಬೇಕು ಎಂದು ಆಲೋಚನೆ ಮಾಡ್ತಾ ಹಾಗೆ ಮಂಚದ ಮೇಲೆ ಕೂತ್ಬಿಟ್ಲು. ಆತ ಸ್ನಾನ ಮುಗಿಸಿ ಬಂದು ನೋಡ್ದಾಗ್ಲೂ ಮೌಲ್ಯ ಇನ್ನೂ ಕೂತಿದ್ದ ಜಾಗದಿಂದ ಕದಲಿರಲಿಲ್ಲ. ಮೊದಲ ಬಾರಿ ಹೆಂಡತಿ ಒಳ್ಳೆ ಕೆಲಸ ಮಾಡಿದಾಳೆ, ಅದನ್ನು ಪ್ರಶಂಸಿಸು ಎಂದು ಮನಸ್ಸು ಬೇರೆ ಪದೇ ಪದೇ ಹೇಳ್ತಿತ್ತು. ಅವಳು ಬೇರೆ ಮುದ್ದು ಮುದ್ದಾಗಿ ಕೂತು ಅವನ ಬಗ್ಗೆ ಚಿಂತೆ ಮಾಡ್ತಿದ್ಲು. ಅದಲ್ಲದೆ ಇಂದು ಅವನ ಅಕ್ಕನ ಎಂಗೇಜ್ಮೆಂಟ್ ಬೇರೆ ಇತ್ತು. ಇವನ ಕೊಂಕು ಮಾತಿಗೆ ತಲೆ ಕೆಡಿಸಿಕೊಂಡು ಎಲ್ಲಿ ಸಪ್ಪಗೆ ದಿನ ಕಳೆಯುತ್ತಾಳೋ ಎಂದು ಆಲೋಚಿಸಿದ. ಹೀಗಾಗಿ ಅವಳನ್ನು ಕೊಂಚ ನಗಿಸಲು ಹತ್ರ ಬಂದಿದ್ದ. ಕೆಮ್ಮುವ ಹಾಗೆ ನಟನೆ ಮಾಡ್ದ.
ತಕ್ಷಣ ಅವನ ಕಡೆ ನೋಡುವ ಮೌಲ್ಯ ಒಂದು ಗ್ಲಾಸ್ ನೀರು ಹಿಡಿದು ಅವನ ಮುಂದೆ ಬಂದು ನಿಂತಳು. ಅವಳಿಗೆ ಅವನಂದ್ರೆ ಪಂಚಪ್ರಾಣವೆಂದು ಗೊತ್ತಿದ್ದ ವಿಷಯ, ಅವನಿಗೂ ಅವಳಂದ್ರೆ ಅಷ್ಟೇ ಪ್ರೀತಿ ಇದೆ ಎಂದು ಅವಳಿಗೂ ಗೊತ್ತಿದ್ದ ವಿಚಾರವೇ. ಆದರೆ ಸಮಯ ಸಂದರ್ಭ ಅವ್ರ ಮಧ್ಯೆ ಅಂತರ ತಂದ್ಬಿಟ್ಟಿದೆ. ನೀರೇನು ಬೇಡ, ಅದು ಏನೋ ಹೇಳಬೇಕು ಎಂದ. ಹೇಳಿ ವೃಷಭ್ ಎಂದು ಬಂದು ಕೇಳ್ತಿದ್ದವಳ ದೃಷ್ಟಿಗೆ ದೃಷ್ಟಿ ಸೇರಿಸಿ ಮೌಲ್ಯ thanks ಎಂದನು. Thanks ಹೇಳಿ ಒಂದು ಕ್ಷಣ ಕೂಡ ಅಲ್ಲಿ ನಿಲ್ಲದೆ ಇನ್ನೇನು ಬಾಗ್ಲ ಕಡೆ ಹೋಗಬೇಕು, ಒಂದು ನಿಮಿಷ ಎನ್ನುತ್ತಾ ಓಡಿ ಬಂದು ತಡೆಯುತ್ತಾಳೆ ಮೌಲ್ಯ. ಏನು ಎಂದು ಸಹನೆಯಿಂದ ಕೇಳಿದ್ದ. ವೃಷಭ್ ಅವರು ತಮ್ಮ ಮಡದಿಗೆ thanks ಹೇಳಿದ್ದಾರೆ, ಆದರೆ ಯಾಕೆ ಎಂದು ಆಶ್ಚರ್ಯಕರ ಕಣ್ಣುಗಳನ್ನು ಬೆರೆಸಿ ಕೇಳ್ತಾಳೆ. ಅಂದರೆ ಎಂದು ವಿಚಿತ್ರವಾಗಿ ನೋಡಿದ. ಅದೇ thanks ಏನಕ್ಕೆ ಅಂತ ಹೇಳಿ, ಗ್ರಾಮರ್ ಮಿಸ್ಟೇಕ್ ಇರುತ್ತೆ, ಅಡ್ಜಸ್ಟ್ ಮಾಡ್ಕೋಬೇಕು ಎಂದು ಕೊಂಚ ಸಿಡುಕುತ್ತಾ ಕೇಳಿದ್ಲು ಮೌಲ್ಯ. ನಿನಗೆ ಯಾಕೆ ಅನ್ಸುತ್ತೆ ಹಾಗೆ ಅನ್ಕೋ ಎಂದ. Thanks ಯಾಕೆ ಅಂತ ವಿವರಣೆ ಕೊಡಬಹುದಲ್ವಾ, ಪ್ಲೀಸ್ ಪ್ಲೀಸ್ ಎಂದು ಸಿಹಿಯಾಗಿ ಕೇಳಿದಳು ಮೌಲ್ಯ. ಅವಳು ಮುದ್ದು ಪ್ಲೀಸ್ ಕೇಳ್ತಾ ಹೋಗ್ತಿದ್ದವನು ಅವಳ ಕಡೆ ಹಿಂತಿರುಗಿ ನೋಡಿ, ಅಕ್ಕ ಇವತ್ತು ಸುರಕ್ಷಿತವಾಗಿ ಮನೆಗೆ ಬಂದಿದ್ದಾರೆ ಅಂದರೆ ಅದು ಬರೀ ನನ್ನ ಮತ್ತು ತಮ್ಮಸ್ ಪ್ಲ್ಯಾನ್ ಇಂದ ಅಲ್ಲ, ನಿನ್ನ ಸಹಾಯದಿಂದ ಕೂಡ. ನೀನು ಹೋಗಿ ಸೂರ್ಯನ ಬಗ್ಗೆ ಡೀಟೇಲ್ಸ್ ಕಲೆಕ್ಟ್ ಮಾಡಿದ್ದು, ಅಕ್ಕನಿಗೆ ತೊಂದರೆ ಆಗೋದು ಬೇಡ ಅಂತ ರಿಸ್ಕ್ ತಗೊಂಡಿದ್ದು, ಹಾಗೆ ನಾನು ನಿದ್ರೆ ಮಾತ್ರೆಯನ್ನು ಚೇಂಜ್ ಮಾಡುವ ಮುಂಚೆ ನೀನು ಬದಲಾಯಿಸಿದ್ದು, ರಾತ್ರಿ ಪೂರ್ತಿ ಎದ್ದು ವಿಭಾ ಅಕ್ಕನನ್ನು ತಡೆಯೋ ಪ್ರಯತ್ನ ಮಾಡಿದ್ದು, ಗಂಡನ ವಿರುದ್ಧ ಹೋಗಿ ಪೊಲೀಸ್ ಕಂಪ್ಲೇಂಟ್ ಪ್ಲ್ಯಾನ್ ಮಾಡಿದ್ದು, ಎಲ್ಲದಕ್ಕೂ thanks ಎಂದನು. ಆದರೆ ಮೌಲ್ಯಗೆ ಮಾತ್ರ thanks ಪದ ಕೇಳಿ ತುಂಬ ಬೇಜಾರಾಯಿತು. ಯಾಕೋ ಮುಖ ಸಪ್ಪಗೆ ಮಾಡಿದ್ಲು. ಅವಳ ಸಪ್ಪಗಾದ ಮುಖ ನೋಡಿ ಏನಾಯಿತು ಮೌಲ್ಯ ಮೇಡಮ್ ಎಂದು ಕೇಳಿದ. Thanks ಕೇಳಿ ಖುಷಿ ಪಡುವಳು ಎಂದುಕೊಂಡು ಹೇಳಿದ್ದ. ಆದರೆ ಅವಳು ಬೇಸರ ಮಾಡಿಕೊಂಡ್ಲು. ಬೇಜಾರಲ್ಲದೆ ಇನ್ನೇನು, ನಾನು ಅಷ್ಟೆಲ್ಲ ಮಾಡಿದ್ದು ನೀವು thanks ಹೇಳಲಿ ಅಂತ ಅಲ್ಲ, ಈ ರೀತಿಯ thanks ನನಗೆ ಬೇಕಾಗೂ ಇಲ್ಲ. ಇದು ನನ್ನ ಮನೆ, ಅವ್ರು ನನಗೂ ಅಕ್ಕ, ಅವ್ರಿಗೇನಾದರೂ ಆದರೆ ಎನ್ನುವ ಕಾಳಜಿಯಿಂದ ಮಾಡಿದೆ. ಮನೆಯವರು ಮನೆಯವರನ್ನು ರಕ್ಷಣೆ ಮಾಡೋದು ಕರ್ತವ್ಯ ಅಷ್ಟೇ. ಇದಕ್ಕೆ thanks ಹೇಳಿ ನನ್ನ ಇನ್ನಷ್ಟು ಹೊರಗಿನವರ ಹಾಗೆ ಭಾವಿಸುತ್ತೀವಿ ಅಂತ ತೋರಿಸಿದ್ರಲ್ಲ ನೀವು ಎಂದು ಮಂಕಾಗಿ ಸೀರೆ ಹಿಡಿದು ಚೇಂಜ್ ರೂಮಿಗೆ ಹೋಗ್ತಿದ್ದವಳ ಮಾತು ಇನ್ನಷ್ಟು ಹಿಡಿಸ್ತು ಅವನಿಗೆ. ಮನೆಯವರನ್ನು ಮನೆಯವರ ಹಾಗೆ ಭಾವಿಸಲು ಶುರು ಮಾಡಿದ್ದಾಳೆ ಎಂದು ತಿಳಿದವನಿಗೆ ಇನ್ನಷ್ಟು ಖುಷಿ ಎನಿಸಿ, ಆಯಿತು thanks ಬೇಕಿಲ್ಲ, ನಾನು ನಿನ್ನ ಈ ನಡವಳಿಕೆನ ಮೆಚ್ಚಿದ್ದೇನೆ, ಖುಷಿ ಆಯಿತಾ? ಸರಿನಾ? ಈಗ ಇದೇ ಖುಷಿಯಲ್ಲಿ ಏನಾದರೂ ಬೇಕಿದ್ದರೆ ಕೇಳಿ ಮೌಲ್ಯ ಮೇಡಮ್, ಕೊಡ್ತೀನಿ ಎನ್ನುತ್ತಾ ಅವಳನ್ನು ತಡೆದಿದ್ದ. ತಕ್ಷಣ ಅವನ ಕಡೆ ನೋಡ್ತಾ, ಏನು ಏನು ಕೇಳಿದ್ರು ಕೊಡ್ತೀರಾ ಎಂದು ಆಸೆ ಕಣ್ಗಳಲ್ಲಿ ಕೇಳ್ತಾಳೆ. ಹ್ಞೂ ಕೊಡ್ತೀನಿ ಎಂದ. ಅವನ ಬಳಿಗೆ ಓಡೋಡಿ ಬರುವ ಮೌಲ್ಯ, ನಿಜವಾಗ್ಲೂ ಕೊಡಬೇಕು ಎಂದು ಯಥಾವತ್ತಾಗಿ ಹೇಳ್ತಾಳೆ. ಏನು ಬೇಕು ಎಂದು ಆತ ಮತ್ತೊಮ್ಮೆ ಕೇಳಿದಾಗ ಏನೋ ಬೇರೆ ಕೇಳಬಹುದು ಎಂದುಕೊಂಡು ನಿಂತಿದ್ದ. ಆದರೆ ಮೌಲ್ಯ ಏನೊಂದು ಯೋಚಿಸದೆ, ಅಮ್ಮ ಹೇಳಿದ್ರು ಅಕ್ಕ ಇದೇ ಊರಿಗೆ ಬಂದಿದ್ದಾಳೆ ಅಂತ, ಅವಳ ಲೈಫ್ ಹಾಳಾಗೋದಕ್ಕೂ ನಾನೇ ಕಾರಣ. ಅದಕ್ಕೆ ಅವಳ ಲೈಫ್ ನಾನೇ ಸರಿ ಮಾಡಬೇಕು ಅಂತ ದೃಢ ನಿರ್ಧಾರ ಮಾಡಿದ್ದೀನಿ. ಅಕ್ಕ ಈ ಊರಲ್ಲಿ ಎಲ್ಲಿದ್ದಾಳೆ ಅಂತ ಹುಡುಕ್ಸ್ಕೊಡ್ತೀರಾ? ಆಮೇಲೆ ಅಕ್ಕನ ಗಂಡನ ಹುಡುಕಬೇಕು ನಾವು. ಅದಕ್ಕೂ ನನಗೆ ನಿಮ್ಮ ಸಹಾಯ ಬೇಕು. ನನಗೆ ನನ್ನ ಅಕ್ಕನ ನೋಡಬೇಕು, ಒಂದೇ ಒಂದು ಸತಿ ಸಾರಿ ಹೇಳಬೇಕು ಅಂತ ಅನ್ನಿಸ್ತಾ ಇದೆ. ನನ್ನ ಅಕ್ಕನ ಫೋಟೋ ನಮ್ಮ ಮದುವೆ ಆಲ್ಬಮ್ನಲ್ಲಿ ಇದೆ ಅಲ್ವಾ, ಹುಡುಕ್ಸ್ಕೊಡ್ತೀರಾ? ಅಕ್ಕನಿಗೆ ನನ್ನ ಮೇಲೆ ಕೋಪ ಇದೆ. ಅವಳಾಗೆ ಅವಳು ನನ್ನ ಯಾವುದೇ ಕಾರಣಕ್ಕೂ ಸಹಾಯ ಕೇಳೋ ಮನಸ್ಸಂತೂ ಮಾಡೋದೇ ಇಲ್ಲ. ಹಾಗಾಗಿದ್ದಿದ್ರೆ ಇಷ್ಟು ಹೊತ್ತಿಗೆ ನಿಮ್ಮ ಹೋಟೆಲ್ ಬಳಿಯೋ ಇಲ್ಲ ಇಲ್ಲಿಗೋ ಬರ್ತಿದ್ಲು ಅಲ್ವಾ? ಅದಕ್ಕೆ ನಾನೇ ಹೋಗಬೇಕು ಅವಳ ಬಳಿ. ಕೆಟ್ಟಿರುವ ಅವಳ ಲೈಫ್ ನನ್ನಿಂದ ಮತ್ತೆ ಸರಿ ಹೋಗಬೇಕು. ಪ್ಲೀಸ್ ಸಹಾಯ ಮಾಡ್ತೀರಾ ಎನ್ನುತ್ತಾ ಕಣ್ತುಂಬಿಕೊಂಡು ಕೇಳ್ತಿದ್ದ ಮಡದಿಗೆ ಇಲ್ಲ ಎಂದು ಹೇಳಲಾಗುತ್ತಾ? ಮೌಲ್ಯ ಇಷ್ಟು ದೊಡ್ಡ ಆಲೋಚನೆ ಮಾಡುವ ಮನಸ್ಸು ಮಾಡಿದ್ದೇ ಅವನಿಗೆ ಹಿಡಿಸಿತ್ತು. ತಕ್ಷಣ ಹ್ಞೂ ನಾಳೆ ಶನಿವಾರ, ನಾಡಿದ್ದು ಭಾನುವಾರ, ಈ ಎರಡು ದಿವಸ ಕಳೆಯುವ ವೇಳೆಗೆ ನಿನ್ನ ಅಕ್ಕ ಎಲ್ಲಿದ್ದಾರೆ, ಹೇಗಿದ್ದಾರೆ ಎಲ್ಲ ಡೀಟೇಲ್ಸ್ ನಿನ್ನ ಮುಂದೆ ಇರುತ್ತೆ, I promise ಎಂದು ಧೈರ್ಯ ನೀಡಿದ್ದನು. ಅದಷ್ಟೇ ಸಾಕಿತ್ತು ಅವಳಿಗೆ. ಸಂತೋಷ ಪಟ್ಟಳು. Thanks thanks Vrishabh ಎಂದು ಹೋಗಬೇಕು. ಇನ್ನೇನು ಬೇಡವಾ ಎಂದು ಮರು ಪ್ರಶ್ನೆ ಮಾಡ್ತಾನೆ. ಅವಳಿಗಾಗಿ ಏನೂ ಕೇಳಲಿಲ್ವಲ್ಲ ಅವಳು, ಅದಕ್ಕೆ. ಇವರೇನಪ್ಪ ಇವತ್ತು ಉತ್ತರದಲ್ಲಿದ್ದಾರಾ, ಒಳ್ಳೆ ಜಾಕ್ಪಾಟ್ ಕೊಡ್ತಿದ್ದಾರೆ, ಏನು ಕೇಳೋದು ಆಲೋಚಿಸುವ ಮೌಲ್ಯ ತುಂಟತನದಿ ಅದು ಅದು ಎಂದು ನುಲಿಯಲು ಶುರು ಮಾಡ್ತಾಳೆ. ಇವಳ ಈ ಹೊಸ ವರಸೆ ಕಂಡು ಏನು ಬೇಡವಾ ಸರಿ ಎಂದು ಕಾಡಿಸುವ ಸಲುವಾಗಿ ಆತ ಹೋಗಬೇಕು. ಅವನ ಕೈ ಹಿಡಿದು ತನ್ನ ಬಳಿಗೆ ಎಳೆದುಕೊಳ್ಳುವ ಮೌಲ್ಯ ಒಂದು ಟೈಟ್ ಹಗ್ ಮತ್ತೆ ನಾಲ್ಕು ಕಿಸ್ ಕೊಟ್ಟರೆ ಬೇರೇನೂ ಬೇಡ ಎಂದು ನಟನೆ ಮಾಡ್ತಾ ಕೇಳಿದ್ಲು. ಹಗ್ಗೋಕೆ ಇದೇನಿದು ನಾಲ್ಕು ಕಿಸ್ ಎಂದ. ಅವನಿಗೂ ಗೊತ್ತು ಅವನ ಹೆಂಡತಿ ತೀರಾ ಪೋಲಿ ಎಂದು. ಅದನ್ನ ಕೊಡಲೇಬೇಕು ಎಂದಳು ಪುಟ್ಟ ಮಗುವಿನ ಹಾಗೆ. ಇವೆಲ್ಲ ಔಟ್ ಆಫ್ ಸಿಲೆಬಸ್ ಎಂದು ಗಡುಸಾಗಿ ಹೇಳಿ ಹೊರಟವನ ನೋಡಿ ಇನ್ನೇನು ಸಪ್ಪಗೆ ಮೊಗ ಮಾಡಬೇಕು ಅವಳು. ಅಷ್ಟರಲ್ಲಿ ವಾಪಸ್ ತಿರುಗಿ ಬಿಗಿಯಾಗಿ ಮೃದುವಾಗಿ ಅಪ್ಪಿದನು. ಅದೆಷ್ಟು ತಿಂಗಳುಗಳು ಕಳೆದಿತ್ತು ಅವನು ಅಷ್ಟು ಮುದ್ದಾಗಿ ಅವಳನ್ನು ಆವರಿಸಿ. ತಕ್ಷಣ ಇಡೀ ಪ್ರಪಂಚ ತನ್ನ ಕೈಗೆ ಸಿಕ್ಕಂತ ಖುಷಿ ಪಡ್ತಾ ತಾನು ಅವನನ್ನು ಅಷ್ಟೇ ಪ್ರೀತಿಯಿಂದ ಅಪ್ತಾಳೆ ಮೌಲ್ಯ. ಇಬ್ಬರಿಗೂ ಆ ಅಪ್ಪುಗೆಯನ್ನು ಬಿಡುವ ಮನಸ್ಸೇ ಆಗಲಿಲ್ಲ. ಇಷ್ಟು ಹೊತ್ತು ಹಾಗೆ ಅಪ್ಪಿ ಕಣ್ತುಂಬಿಕೊಂಡು ಈ ರೀತಿಯಾಗಿ ಅಪ್ಪಿಗೆ ಪಡೆದು ಎಷ್ಟು ದಿವಸಗಳು ಕಳೆದಿತ್ತು ಅಲ್ವಾ, I really missed it Rishabh ಎಂದು ಹೇಳುವಾಗ ಅವನಿಗೂ ಬೇಜಾರಾಯಿತು. ಆದರೆ ತೋರಿಸ್ಕೊಳ್ಳಲು ಇಷ್ಟಪಡಲಿಲ್ಲ. ನಂತರ ಅವಳ ಹಣೆಗೆ ಮುತ್ತಿಟ್ಟ. ಎಷ್ಟೋ ತಿಂಗಳುಗಳ ಕಾಲವಾಗಿತ್ತು ಈ ರೀತಿಯ ಮೃದು ಮುತ್ತು ಪಡೆದು ಅನ್ನಿಸ್ತು ಅವಳಿಗೆ. ಕಣ್ಣೀರು ಕೆನ್ನೆ ನೋಡಲು ಆರಂಭಿಸಿತ್ತು. ಹಾಗೆ ಕೆನ್ನೆ ಒರೆಸುತ್ತಾ ಕೆನ್ನೆಗಳಿಗೂ ಮುತ್ತಿಡುತ್ತಾನೆ ವೃಷಭ್. ಸಂತೋಷ ವಿವರಿಸಲು ನಾಲ್ಗೆ ಹೊರಡ್ತಿಲ್ಲ ಅವಳಿಗೆ. ಮೂರು ಮುತ್ತಿನ ನಂತರ ಇನ್ನೊಂದು ಮುತ್ತು ಗಲ್ಲಕ್ಕೆ ಕೊಡಬೇಕಿತ್ತು. ತಕ್ಷಣ ಅವನ ಬಾಯಿ ಮೇಲೆ ಕೈ ಇಟ್ಟವಳು ತನ್ನ ಗಲ್ಲ ತೋರಿಸ್ತಾ ಇಲ್ಲಲ್ಲ ಎಂದು ತನ್ನ ತುಟಿ ತೋರಿಸಿ ಇಲ್ಲಿ ಎಂದಳು. ಅವಳ ತುಂಟ ನಟನೆ ನೋಡಿ ವೃಷಭ್, ನೋ, ನೀನು ಹೇಳಿದ್ದು ನಾಲ್ಕು ಕಿಸ್ ಅಂತ, ನಾನು ಎಲ್ಲಿಗೆ ಬೇಕಾದರೂ ಕೊಡಬಹುದು, it's my wish ಎಂದ. ಇದು ಮೋಸ ನಿನ್ನಿಷ್ಟ ಎಂದವರು ಈಗ ಯೂಟರ್ನ್ ಹೊಡೆಯೋದು ಸರಿನಾ ಎಂದು ಮೂತಿ ಕೆಳ ಮಾಡಿ ಕೇಳಿದ್ಲು. ಮೌಲ್ಯ ಎಂದು ಆತ ಏನೋ ಹೇಳೋ ಮುಂಚೆಯೇ ವೃಷಭ್, ತಮಸ್ಸು ಮತ್ತೆ ಅಪ್ಪ ಅಮ್ಮ ಮನೆ ಬಿಟ್ಟೆ ಅಂದರು, ನಾವು ಹೊರಡಬೇಕು ಎಂದು ಕೂಗಿ ಹೇಳುವ ತಾಯಿ ಕೂಗು ಕೇಳಿಸ್ತು. ಎಸ್ ಮಮ್ಮಿ ಎಂದವನು ಮೌಲ್ಯ ಲಿವ್ ಮೀ, ಹೋಗಿ ರೆಡಿಯಾಗು ಎಂದ. ಆದರೆ ಅವಳು ಕಿಸ್ ಕಿಸ್ ಎಂದು ಹಠ ಮಾಡ್ತಾನೇ ಇದ್ಲು. ಆಯಿತು, ಲಾಸ್ಟ್ ಕಿಸ್ ಪೆಂಡಿಂಗ್ ಇಟ್ಕೋ, ಈಗ ಟೈಮ್ ಇಲ್ಲ, ಹೋಗಿ ರೆಡಿಯಾಗು ಕ್ವಿಕ್ ಎಂದು ಹೊರ ನಡೆಯುವಾಗ, ಹೇ Vardhana, Vishnuvardhana, sorry sorry Vrishabh Vardhana, last kiss ಬಾಕಿ ಇದೆ, ಬೇಗ ಕೊಟ್ಟಿಲ್ಲ ಅಂದರೆ ಬಡ್ಡಿ ಇರುತ್ತೆ ಎಂದು ಕೂಗಿ ಹೇಳಿ ರೆಡಿಯಾಗಲು ಹೋದಳು ಮೌಲ್ಯ. ಹೆಂಡತಿ ತುಂಟತನಕ್ಕೆ ತುಸು ನಕ್ಕು ಹೊರ ನಡೆದ. ಇತ್ತ ಎಂದಿನಂತೆ ಅಟೆಂಡೆನ್ಸ್ ಶೀಟ್ ಫಿಲ್ ಮಾಡಲು ತ್ರಿಶೂಲ್ ಕ್ಯಾಬಿನ್ಗೆ ಬಂದಿದ್ಲು ಶ್ರೇಯಾ. ಆದರೆ ಅವನು ಅಲ್ಲಿರಲಿಲ್ಲ. ನಾನಿವತ್ತು ಲೇಟಾಗಿ ಬಂದಿಲ್ಲ ಅಲ್ವಾ, ಯಾಕೇನೋ ತ್ರಿಶೂಲ್ ಬಂದಿಲ್ಲ? ಸಣ್ಣದಾಗಿ ಅವಳ ಮನಸ್ಸು ಪ್ರಶ್ನೆ ಮಾಡಿತ್ತು. ಅಟೆಂಡೆನ್ಸ್ ಹಾಕಿ ವಾಪಸ್ ಬರ್ತಿದ್ದ ಟೀಚರ್ಗೆ ಬೇಕೆಂದೇ ಗುದ್ದು ಕ್ಷಮೆ ಕೇಳಿದ್ದ ನಂದೀಶ್. It's okay ಎಂದು ಅಲ್ಲಿಂದ ಹೊರಟ ಶ್ರೇಯಾ ಕಡೆಗೆ ನೋಡಿ ನಗುತ್ತಾ ರೀಚಾ ಕಡೆಗೆ ಬೆರಳು ಮಾಡಿ ತೋರಿದ. ಅವಳು ಹೆಬ್ಬೆಟ್ಟು ಮೇಲೆ ಮಾಡ್ತಾ ಅವನಿಗೆ ಕರೆ ಮಾಡಿ, ಇವತ್ತು ತ್ರಿಶೂಲ್ ಬರಲ್ಲ, ಅವನ ಫ್ರೆಂಡ್ ಎಂಗೇಜ್ಮೆಂಟ್ಗೆ ಹೋಗ್ತಾ ಇದ್ದಾನೆ, ಇದೇ ಪರ್ಫೆಕ್ಟ್ ಟೈಮ್, ಅವಳನ್ನು ಲಾಕ್ ಮಾಡ್ಕೊ. ಎಲ್ಲ ಹೇಗಿರಬೇಕು ಅಂದರೆ ಹುಡುಗಿರು ಚಿಟ್ಟೆಗಳ ಹಾಗೆ ಯಾರಿದ್ರೆ ಅವ್ರ ಜೊತೆಗೆ ಅಡ್ಜಸ್ಟ್ ಆಗ್ತಾರೆ ಅನ್ನೋ ಭಾವನೆ ಬರಬೇಕು ತ್ರಿಶೂಲ್ ಮನಸ್ಸಲ್ಲಿ ಅಂದ್ಲು. ನೀವು ಯೋಚನೆ ಮಾಡಲೇಬೇಡಿ ಮೇಡಮ್, ಈ ಪ್ಲ್ಯಾನ್ ಪ್ರಕಾರ ಒಂದು ಅವಳು ತ್ರಿಶೂಲಿಂದ ದೂರ ಹೋಗ್ತಾಳೆ, ಇಲ್ಲ ಪ್ರಪಂಚದಿಂದಲೇ ದೂರ ಹೋಗ್ತಾಳೆ ಎಂದು ನಕ್ಕನು. ಅಷ್ಟಾದರೆ ಸಾಕು, ನನ್ನ ಟಿ ಬಿಯಿಂದ ದೂರ ಆಗಬೇಕು ಅವಳು ಅಷ್ಟೆ, he is mine ಎಂದು ಗೆಲುವಿನ ನಗು ಬೀರಿದಳು ರೀಚಾ. ಮುಂದೆ ಅಲ್ಲೇ ಮೌಲ್ಯ ಅಕ್ಕನನ್ನು ಹುಡ್ಕೋಕೆ ಕೇಳಿದ್ಲು. ಇತ್ತ ತ್ರಿಶೂಲ್ ಆ ದಿನ ಯಾವುದೋ ಎಂಗೇಜ್ಮೆಂಟ್ ಎಂದು ಕೆಲಸಕ್ಕೆ ರಜೆ ಹಾಕಿದ್ದಾನೆ. ಇತ್ತ ಶ್ರೇಯಾ ಮನಸ್ಸು ತ್ರಿಶೂಲ್ನ ಮಿಸ್ ಮಾಡ್ಕೊಂಡ ಹಾಗಿದೆ. ಆದರೆ ಈ ಸಮಯದಲ್ಲಿ ನಂದೀಶ್ ಹಾಗೂ ರೀಚಾ ಏನೋ ಕೆಟ್ಟ ಪ್ಲಾನ್ ಮಾಡಿದ್ದಾರೆ. ಏನಾಗುತ್ತೆ ಹಾಗಾದರೆ ನೋಡೋಣ, ಕಾಯ್ತೀರಾ ಅಲ್ವಾ? ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಬನ್ನಿ ತೋರಿಸ್ತೇನೆ. ಶ್ರೇಯಾ, ನಿಮಗೆ ಕೆಮಿಸ್ಟ್ರಿ ಲ್ಯಾಬ್ ಅಟೆಂಡ್ ಮಾಡೋಕ್ಕೆ ಸಾಧ್ಯನಾ? ಯಾರೋ ಟೀಚರ್ ಕೇಳಿದಾಗ ಸರಿ ಅಂದ್ಲು. Thanks, ಇವತ್ತು ನೀವು ಹೋಗಿ ಲ್ಯಾಬ್ ಅಟೆಂಡ್ ಮಾಡಿ ಎಂದು ಅವಳನ್ನು ಲ್ಯಾಬಿಗೆ ಕಳುಹಿಸಿದ ಹೆಣ್ಣು ನಂದೀಶ್ಗೆ ವಿಚಾರ ತಿಳಿಸಿದ್ಲು. ಕತೆನ ಓದ್ತಾ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಿರೋ ಪ್ರತಿಯೊಬ್ಬರಿಗೂ ತುಂಬ thanks. Thank you ಎಬ್ಬಿಸ್, ಮತ್ತೆ ಸಿಗುವ.
ಫಾಲೋ ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.